Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಜಯಂತ್ರವರು ಜಾನುಗೆ ನಾನು ನಿನಗೆ ಕೋತಿ ತರಹ ಕಾಣುತ್ತಿದ್ದೀನಾ ಎನ್ನುತ್ತಾರೆ. ನಂತರ ತನ್ನ ಹತ್ತಿರ ಏಕೆ ಕಾಲೇಜಿನಲ್ಲಿ ಅಡ್ಡ ಹೆಸರಿಟ್ಟಿರುವ ವಿಷಯ ಹೇಳಲಿಲ್ಲ ಎನ್ನುತ್ತಾರೆ. ಈ ವಿಷಯವನ್ನು ಮುಚ್ಚಿಟ್ಟು ತಪ್ಪು ಮಾಡಿದ್ದೀರಿ ಎಂದು ಜಾನುಗೆ ಶಿಕ್ಷೆ ಕೊಡುತ್ತಾರೆ. ನಂತರ ಜಾನು ಒಂದೊಂದು ಸಲ ನಾನು ಏನು ಮಾಡುತ್ತೇನೆ ಎಂದು ನನಗೇ ತಿಳಿಯುವುದಿಲ್ಲ, ನಾನು ತಪ್ಪು ಮಾಡಿದ್ದೇನೆ, ನನಗೆ ಶಿಕ್ಷೆ ಕೊಡು ಎನ್ನುತ್ತಾರೆ. ನಿಮ್ಮ ಪ್ರೀತಿ ಯಾರಿಗೂ ಸಿಗಬಾರದು, ನನಗೆ ಮಾತ್ರ ಸಿಗಬೇಕು ಎಂದು ಹೇಳುತ್ತಾರೆ. ಜಾನು ಸ್ನಾನ ಮಾಡಲು ಹೋಗಿದ್ದಾಗ ಜಯಂತ್ ಜಾನುವಿನ ಫೋನ್ ಚೆಕ್ ಮಾಡುತ್ತಾರೆ. ನಂತರ ಅದರಲ್ಲಿದ್ದ ಜಾನು ಗೂಬೆಗೆ ಕಳುಹಿಸಿದ್ದ, ಅಂದರೆ ವಿಶ್ವನಿಗೆ ಕಳುಹಿಸಿದ್ದ ಸಂಭಾಷಣೆ ಮತ್ತು ಸಂದೇಶಗಳನ್ನು ತನ್ನ ಫೋನಿಗೆ ಕಳಿಸಿಕೊಳ್ಳುತ್ತಾರೆ. ಸ್ವಲ್ಪ ಸಮಯದ ನಂತರ ಜಯಂತ್ರವರು ಕಚೇರಿಗೆ ಬಂದು ಜಾನು ವಿಶ್ವನಿಗೆ ಕಳುಹಿಸಿದ್ದ ಸಂಭಾಷಣೆಯನ್ನು ಕೇಳಿಸಿಕೊಳ್ಳುತ್ತಾರೆ. ಅದರಲ್ಲಿ ಜಾನು ವಿಶ್ವ ಹೇಳಿದ್ದಕ್ಕಾಗಿ ತನ್ನನ್ನು ಮದುವೆಯಾಗಿದ್ದಾಳೆ, ಅವಳು ಇಷ್ಟಪಟ್ಟು ಮದುವೆಯಾಗಿಲ್ಲ ಎಂದು ತಿಳಿಯುತ್ತದೆ. ಇದನ್ನು ತಿಳಿದ ಜಯಂತ್ ತುಂಬ ನೊಂದುಕೊಳ್ಳುತ್ತಾರೆ ಮತ್ತು ಕೋಪ ಮಾಡಿಕೊಳ್ಳುತ್ತಾರೆ.